Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ಒಂದು ಫೇಸ್ ಪ್ಯಾಕ್ನ ಶೇರ್ ಮಾಡೋಣ ನಿಮ್ಮ ಹತ್ರ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನಾನು ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀಟಾಗಿ ಒಂದು ಟವಲಲ್ಲಿ ಈ ಥರ ನೀಟಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನನ್ನ ಫೇಸ್ ಈಗ ಕ್ಲಿಯರ್ ಆಗಿದೆ. ಆ ಫೇಸ್ ಪ್ಯಾಕು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನೋಡಿ, ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ರಕ್ತಚಂದನ ಪೌಡರು, ಹಾಗೆಯೇ ಮುಲ್ತಾನಿ ಪಪ್ಪಾಯ ಪೌಡರ್ ಅಂತ. ಪಪ್ಪಾಯ ಪೌಡರ್ ತುಂಬಾ ಫೇಸ್ಗೆ ಹಾಗೆಯೇ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಇವೆರಡು. ಹಾಗೆಯೇ ಯಷ್ಟಿಮಧು ಚೂರ್ಣ ಅಂತ, ಇದು ಆಯುರ್ವೇದಿಕ್ ಮೆಡಿಕಲಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಇನ್ನು ಬೇರೆ ಏನೂ ಇಲ್ಲ, ಇದು ಮೂರೇ ಇಂಗ್ರೀಡಿಯೆಂಟ್ಸ್. ಫೇಸ್ ಪ್ಯಾಕ್ನ ಯಾವ ರೀತಿ ನಾನು ರೆಡಿ ಮಾಡ್ಕೋತೀನಿ, ಹಾಗೆಯೇ ಯಾವ ರೀತಿ ಅಪ್ಲೈ ಮಾಡ್ಕೋತೀನಿ ಅನ್ನೋದನ್ನ ನಿಮಗೆ ಹೇಳ್ತೀನಿ. ನೋಡಿ, ಈಗ ಒಂದು ಬೌಲ್ನ ತಗೊಂಡಿದ್ದೀನಿ. ಬೌಲ್ನೊಳಗಡೆ ನೋಡಿ, ರಕ್ತಚಂದನ ಪೌಡರ್ನ ನಾನು ಇಲ್ಲಿ ಬೌಲ್ ಒಳಗಡೆ ಹಾಕೋತಾ ಇದ್ದೀನಿ. ಹಾಗೆಯೇ multani mitti ಪೌಡರ್ ಕೂಡ ಒಂದು ಸ್ಪೂನ್ನ ನೋಡಿ, ಒಂದು ಸ್ಪೂನ್ನ ಹಾಕೋತಾ ಇದ್ದೀನಿ. ಹಾಗೆಯೇ ಹರಿದ್ರ ಚೂರ್ಣ ಅಂತ ಹೇಳಿದ್ನಲ್ಲ, ಅದೇನು ಹೇಳಿದೆ ಅದು ಕೂಡ ಒಂದು ಸ್ಪೂನ್ನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಹಾಗೆಯೇ ಇದಕ್ಕೆ ರೋಸ್ ವಾಟರ್ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಫಿಲ್ಟ್ರ್ ನೀರನ್ನೇ ಕೂಡ ನಾವು ಇಲ್ಲಿ ಹಾಕೋಬೋದು. ನಾನಿಲ್ಲಿ ನೀರನ್ನೇ ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾನು ಈಗ ಒಂದು ಸ್ಪೂನಿಂದ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಯಾವ ರೀತಿ ಮಿಕ್ಸ್ ಮಾಡಿದ್ದೀನಿ ಅಂತ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಕೂಡ ಹಾಕೋಬಾರ್ದು, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಥಿಕ್ನೆಸ್ ಆಗಿನೇ ಸ್ವಲ್ಪ ನಾವು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಯಾವ ರೀತಿ ಅಪ್ಲೈ ಮಾಡೋದು ಅಂತಂದರೆ, ನೋಡಿ ಈ ರೀತಿ ನೀಟಾಗಿ ಫುಲ್ಲು ಪ್ಯಾಕ್ ಹಾಕೋಬೇಕಾಗುತ್ತೆ. ರಬ್ಬೇನೂ ಮಾಡೋ ಹಾಗಿಲ್ಲ, ಸುಮ್ಮನೆ ಪ್ಯಾಕ್ ಮಾತ್ರ ಮಾಡ್ಕೊಳ್ಳೋವಂಥದ್ದು.
ಸುಮ್ಮನೆ ಜಾಸ್ತಿ ಏನೂ ರಬ್ ಮಾಡೋಕ್ಕೆ ಹೋಗಬೇಡ್ರಿ. ತುಂಬಾ ಒಳ್ಳೆಯದು ಸ್ಕಿನ್ಗೆ. ರಕ್ತಚಂದನ ಪೌಡರು ಅಷ್ಟೇ, ಹಾಗೆಯೇ multani papaya powder ಅಷ್ಟೇ. ವೀಕ್ಲಿ 2 ಸರಿ ಈ ರೀತಿ ನೀವು ಮಾಡಿಕೊಂಡ್ರೆ ನಿಮ್ಮ ಫೇಸು ಗ್ಲೋ ಕೂಡ ಬರುತ್ತೆ, ತುಂಬಾ ಚೆನ್ನಾಗೂ ಆಗುತ್ತೆ. ಫುಲ್ಲು ನಾನು ನನಗೆ ಎಷ್ಟು ಬೇಕೋ ಅಷ್ಟನ್ನೇ ನಾನು ಇಲ್ಲಿ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೆ. ನೀಟಾಗಿ ನೀಟಾಗಿ ಅಪ್ಲೈ ಮಾಡಿಕೊಂಡು 15 ಮಿನಿಟ್ಸ್ ಬಿಡಬೇಕಾಗುತ್ತೆ. ಚೆನ್ನಾಗಿ ಡ್ರೈ ಆಗಬೇಕು. ಬೇಕು ಅಂದರೆ ನೀವು ನೆಕ್ಕು ಕೂಡ ಅಪ್ಲೈ ಕೂಡ ಮಾಡ್ಕೋಬೋದು. ಈ ರೀತಿಯಾಗಿ ನಾನು ಅಪ್ಲೈ ಮಾಡಿಕೊಂಡು ನೋಡಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ನೋಡಿ. ಈ ರೀತಿ ಈ ಥರ ಫುಲ್ಲು ಅಪ್ಲೈ ಮಾಡ್ಕೋಬೇಕಾಗುತ್ತೆ. 15 ಮಿನಿಟ್ಸು ಫುಲ್ಲು ಡ್ರೈ ಆದಮೇಲೆ 15 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ನ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ನೋಡಿ, ಈಗ ಡ್ರೈ ಆಗಿದೆ. ಇಷ್ಟಾದರೆ ಸಾಕು, ಜಾಸ್ತಿ ಡ್ರೈ ಆಗೋದೇನು ಬೇಡ. 15 ಮಿನಿಟ್ಸ್ ಆಗಿದೆ, ಇಷ್ಟಾಗಿದೆ ಸಾಕು. ಈಗ ಫೇಸ್ ವಾಶ್ನ ಮಾಡ್ಕೊಂಡು ಬರೋಣ. ಈಗ ನಾನು ಫೇಸ್ ವಾಶ್ನ ಮಾಡ್ಕೊಬಂದಿದ್ದೀನಿ. ಇಲ್ಲಿ ನೀಟಾಗಿ ಈ ಥರ ಕೊಡ್ತೀನಿ ನೋಡಿ. ಅವಾಗೂ ಇವಾಗೂ ಇನ್ನೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿಯಾಗಿ ನೀವು ವಾರದಲ್ಲಿ 2 ಸರಿ ಈ ರೀತಿ ಫೇಸ್ ಪ್ಯಾಕ್ನ ಮಾಡಿಕೊಂಡ್ರೆ ಫೇಸು ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಗ್ಲೋ ಕೂಡ ಬರುತ್ತೆ, ಫೇರ್ ಆಗಿರುತ್ತೆ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.